Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇನ್ನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿ ಕೆಲಸ ಎಲ್ಲ ಮುಗೀತು. ಸ್ವಲ್ಪ ಪಡ್ಡು ಎಲ್ಲ ಮಾಡಿ ಅದ್ರ ಜೊತೆಗೆ ಚಟ್ನಿ ಮತ್ತು ಪಲ್ಯ ಎಲ್ಲನೂ ಮಾಡಿದ್ದೀನಿ. ಇನ್ನು ನನಗೆ ಇವಾಗ ಕಸ್ಟರ್ಡ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಣ್ಣುಗಳೆಲ್ಲ ಹಂಗೆ ಮಿಕ್ಕೋಗ್ಬಿಟ್ಟಿತ್ತು, ಹಬ್ಬಕ್ಕೆಲ್ಲ ತಂದಿದ್ವಲ್ಲ, ಸ್ವಲ್ಪ ಜಾಸ್ತಿನೇ ಇತ್ತು. ಹಾಗಾಗಿ ಅದರಲ್ಲೇ ಇವತ್ತು ಕಸ್ಟರ್ಡ್ ಮಾಡೋಣ ಅಂತ ಹೇಳಿ. ಇದಕ್ಕೆ ನಾನು ಯಾವುದೇ ಥರ ಕಸ್ಟರ್ಡ್ ಪೌಡರ್ ಇರ್ಬೋದು ಏನೂ ಕೂಡ ಹಾಕಲ್ಲ, ಶುಗರು ಆ ಥರ ಏನೂ ಹಾಕಲ್ಲ, ಹೆಲ್ದಿಯಾಗಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಬಾಳೆಹಣ್ಣು ಏನಾದರೂ ಈ ಥರ ನೋಡಿ ಹಿಂಗೆ ಅಳ್ಗೋಗ್ಬಿಟ್ಟಿದ್ರೆ ಈ ಥರ ಮಾಡ್ಕೊಬೋದು. ಅಳ್ಗೋಗಿದೆ ಅಂದರೆ ಏನೂ ಆಗಿಲ್ಲ, ಇದು ಕೆಟ್ಟೋಗಿಲ್ಲ, ಸಿಪ್ಪೆ ಮಾತ್ರ ಕಪ್ಪಾಗಿದೆ. ಆ ಟೈಮಲ್ಲಿ ಬಿಸಾಕೋದ್ರ ಬದಲು ಈ ಥರ ಕಸ್ಟರ್ಡ್ ಮಾಡ್ಕೊಂಬಿಡ್ಬೋದು, ಚೆನ್ನಾಗಿರುತ್ತೆ. ನಾನು ಬಾಳೆಹಣ್ಣನ್ನ ಬಳಸ್ಕೊಂಡೆ ಇವತ್ತು ಮಾಡ್ಕೊತಾ ಇರೋದು. ಯಾವ ಥರ ಮಾಡೋದು ಅನ್ನೋದನ್ನು ಕೂಡ ರೆಸಿಪಿನ ಶೇರ್ ಮಾಡ್ಕೊತೀನಿ. ಇನ್ನು ಅಪ್ಪನೂ ಕೂಡ ತಿಂಡಿ ತಿಂತಾ ಇದ್ದಾರೆ. ಇವತ್ತು ಬೇಗನೆ ಆಗೋಯ್ತು ತಿಂಡಿ, ಹಾಗಾಗಿ ಹಾಕೊಟ್ಬಿಡಮ್ಮ, ತಿಂದ್ಬಿಟ್ಟೆ ಶಾಪ್ಗೆ ಹೊರಡ್ತೀನಿ, ಅದಾದಮೇಲೆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವ್ರಿಗೆ ಹಾಕೊಟ್ಟಿದ್ದೀನಿ. ಒಂದು 5 ನಿಮಿಷ ಆದರೆ ಫೋನ್ ಬರ್ತಾನೆ ಇರುತ್ತೆ. ಇವರು ಟೇಸ್ಟ್ ಹೇಳಲ್ಲ ಹೆಂಗಿದೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಹೆಂಗೆ?
ಚೆನ್ನಾಯ್ತಮ್ಮ. ಪಡ್ಡು ಇನ್ನೊಂದು ಸ್ವಲ್ಪ ಬೇಯಬೇಕಾಯ್ತು, ಇನ್ನೆಲ್ಲ ಚೆನ್ನಾಗೈತೆ.
ಫಸ್ಟ್ನೇದು ಅಂತ ಅನಿಸುತ್ತೆ.
ಹ್ಞೂ. ಪಲ್ಯ ಎಲ್ಲ ಸೂಪರ್ ಆಗೈತೆ, ಚಟ್ನಿ ಚೆನ್ನಾಗೈತೆ.
ಎರಡನೇ ಚಟ್ನಿ ಏನು ಚಟ್ನಿ ಹೇಳಕ್ಬೋದು? ಟೊಮೊಟೊ ಕಾಯಿ ಚಟ್ನಿ.
ಕಾಯಿ.
ಟೊಮೊಟೊ ಕಾಯಿ ಬರುತ್ತಲ್ಲ, ಅದ್ರದ್ದು ಚಟ್ನಿ.
ಹ್ಞೂ ಹ್ಞೂ ಹ್ಞೂ.
ಮೂಲಂಗಿ ಸೊಪ್ಪಿನ ಪಲ್ಯ.
ಹಾಂ, ಅಷ್ಟು ಬೇಗ ಮಾಡ್ದಾ?
ಹಾಂ, ಅದು ಮೂಲಂಗಿ ಸೊಪ್ಪನ್ನ ಥರ ಏನಾದರೂ ಫೀಲ್ ಆಗ್ತಿದೆಯಾ? ಏನೂ ಗೊತ್ತಾಗಲ್ಲ ಅದು ಮೂಲಂಗಿ ಸೊಪ್ಪೆ ಅಂತ, ಅಷ್ಟು ಚೆನ್ನಾಗಿರುತ್ತೆ.
ಚೆನ್ನಾಗೈತೆ.
ಇನ್ನು ಕಸ್ಟರ್ಡ್ ಮಾಡ್ತಾ ಇದ್ನಲ್ಲ, ಆ ರೆಸಿಪಿನೂ ಕೂಡ ಇಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಇದಕ್ಕೆ ಏನಿಲ್ಲ, ಒಂದು ಜಾರ್ಗೆ ಮೊದಲು ಒಂದು ಸ್ವಲ್ಪ ಬಾಳೆಹಣ್ಣ ಸೇರಿಸ್ಕೊಳ್ಬೇಕು. ನಾನೊಂದು 3 ಬಾಳೆಹಣ್ಣ ಸೇರಿಸ್ಕೊಂಡಿದ್ದೀನಿ, ಯಾವುದಾದ್ರೂ ಹಾಕ್ಕೊಳ್ಬೋದು. ಅದಾದಮೇಲೆ 1 ಕಪ್ ಆಗೋವಷ್ಟು ತೆಂಗಿನ ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ. ನನಗೆ ತೀರಾ ಗಟ್ಟಿ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಒಂದೆರಡು ಡೇಟ್ಸ್ ಹಾಕ್ಬಿಟ್ಟು ಒಂದು ಪಿಂಚ್ ಆಗುವಷ್ಟು ಅರಿಶಿನದ ಪುಡಿ ಹಾಕಿ ಗ್ರೈಂಡ್ ಮಾಡಿ ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೊಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂದರೆ ಏಲಕ್ಕಿ ಕೂಡ ಸೇರಿಸ್ಕೊಳ್ಬೋದು. ಇದಕ್ಕೆ ನಾನು ಮನೇಲಿ ಯಾವ್ಯಾವೆಲ್ಲ ಹಣ್ಣುಗಳಿತ್ತು ಅದನ್ನೆಲ್ಲ ಸೇರಿಸ್ಕೊಂಡೆ. ಹುಳಿ ಇರೋ ಹಣ್ಣುಗಳನ್ನ ಸೇರಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ, ಮಿಕ್ಕಿದೆಲ್ಲ ಹಣ್ಣುಗಳ್ನು ಕೂಡ ಸೇರಿಸ್ಕೊಳ್ಬೋದು. ಹಾಗೆ ನಟ್ಸ್ಗಳ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಯಾವುದಾದ್ರೂ ಹಾಕ್ಕೊಳ್ಬೋದು. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಕೊನೆಯದಾಗಿ ಒಂಚೂರು ಬೆಲ್ಲದ ಪುಡಿ ಉದುರಿಸ್ಬಿಟ್ರೆ ಆ ಕಸ್ಟರ್ಡ್ ರೆಡಿನೇ ಆಗೋಗ್ಬಿಡುತ್ತೆ. ನಾನು ಕೂಡ ರೆಡಿಯಾಗಿದ್ದಾಯಿತು. ಇನ್ನು ನಾನು ಟಿಫನ್ ಮುಗಿಸ್ಕೊಳ್ಬೇಕು. ಟಿಫನ್ ಮಾಡಿಕೊಂಡು ಅದಾದಮೇಲೆ ಶಾಪ್ಗೆ ಹೊರಡಬೇಕು. ಟೈಮ್ ಬಂದು ಸುಮಾರು 8:45 ಆಗೋಗ್ಬಿಟ್ಟಿದೆ. ಎಷ್ಟು ಬೇಗ ಎದ್ದು ಟಿಫನ್ ಎಲ್ಲ ರೆಡಿ ಮಾಡ್ಕೊಂಡು ನಾನು ರೆಡಿ ಆದರೂ ಕೂಡ ಟೈಮ್ ಇಷ್ಟೊತ್ತಾಗೆ ಹೋಗ್ಬಿಡುತ್ತೆ, ಏನು ಮಾಡಲಿಕ್ಕಾಗಲ್ಲ. ಬೆಳಗ್ಗೆ ಅಂತೂ ಒಂಥರ ಟ್ರೈನ್ ಥರ ಓಡ್ತಿರುತ್ತೆ ಟೈಮ್ ಅಂತಲೇ ಹೇಳ್ಬೋದು, ಅಷ್ಟು ಬೇಗ ಟೈಮ್ ಆಗೋಗ್ಬಿಡುತ್ತೆ. ಇನ್ನು ಟಿಫನ್ ಮಾಡಲಿಕ್ಕಿಂತ ಮುಂಚೆ ನಾನು ನನ್ನ ಸ್ಕಿನ್ ಕೇರ್ ಬಗ್ಗೆ ಇವತ್ತು ನಿಮಗೆ ಹೇಳೋಣ ಅಂತ ಅಂದ್ಕೊಂಡೆ. ಏನಂದರೆ ನಾನು ಲಾಸ್ಟ್ ಟೈಮ್ ಒಂದು ವ್ಲಾಗಲ್ಲಿ ಕೂಡ ನಿಮಗೆ ಶೇರ್ ಮಾಡಿದ್ದೆ, ನನಗೆ ಇಲ್ಲಿ ಹಾಗೆ ಈ ಸೈಡೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಪಿಂಪಲ್ಸ್ ಎಲ್ಲ ಆಗೋಗ್ಬಿಟ್ಟಿತ್ತು, ಅದು ಡಾರ್ಕ್ ಸ್ಪಾಟ್ಸ್ ಎಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಸಿರಮ್ನ ಬಳಸಿದೆ, ಅದರಿಂದ ಒಂದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತ ಕೂಡ ನಿಮ್ಮ ಜೊತೆ ನಾನು ಹೇಳಿದ್ದೆ. ಆ ಸಿರಮ್ನ ಬಳಸಲಿಕ್ಕೆ ಹಿಡಿದು ನಾನು ಅವಾಗ ಬರೀ ಒಂದು 15 ದಿನ ಅಷ್ಟೇ ಆಗಿದ್ದು, ಆವಾಗಲೇ ಅದು ಅಷ್ಟೊಂದು ಒಳ್ಳೆ ರಿಸಲ್ಟ್ನ ಕೊಟ್ಟಿತ್ತು. ಇನ್ನು ನಾನು ಅದನ್ನು ಕಂಟಿನ್ಯೂ ಮಾಡ್ಕೊತಾನೆ ಬಂದೆ. ಇವಾಗ ಸುಮಾರು 1.5 ತಿಂಗಳ ಹತ್ತತ್ರ ಆಗಿದೆ. ನೀವು ನನ್ನ ಸ್ಕಿನ್ನ ಅಬ್ಸರ್ವ್ ಮಾಡಿ ನೋಡ್ಬೋದು, ಎಲ್ಲೂ ಕೂಡ ಸ್ವಲ್ಪ ಪಿಂಪಲ್ಸ್ ಇರ್ಬೋದು ಅಥವಾ ಡಾರ್ಕ್ ಸ್ಪಾಟ್ಸ್ ಇರ್ಬೋದು ಅಥವಾ ಕಪ್ಪು ಕಪ್ಪು ಕಲೆಗಳಿರ್ಬೋದು, ಏನಂದರೆ ಏನೂ ಇಲ್ಲ ನನ್ನ ಫೇಸಲ್ಲಿ. ಅಷ್ಟು ಬೇಗ ಒಂದು ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಯಾವ ಸಿರಮ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನೀವು ಯೋಚನೆ ಮಾಡ್ತಾ ಇರ್ಬೋದು. ಅದೇ ಇದು ಹಿಮಾಲಯ ಅವರ dark spots clearing turmeric face serum. ನನ್ನ ಫೇವ್ರೆಟ್ ಫೇಸ್ ಸಿರಮ್ ಅಂತಲೇ ಇದನ್ನು ನಾನು ಹೇಳ್ತೀನಿ. ಯಾಕಂದರೆ ಇಷ್ಟು ಬೇಗ ಇಷ್ಟು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಇದು. ಹಾಗಾಗಿ ಇದು ಬಂದು ಸ್ವಾರಸ ಕೋಲ್ಡ್ ಪ್ರೆಸ್ಡ್ ಎಕ್ಸ್ಟ್ರಾಕ್ಷನ್ ಆಗಿರುತ್ತೆ. ಇದರಲ್ಲಿ ಅರಿಶಿನ ಬಳಸ್ಕೊಂಡು ಮಾಡಿರೋದ್ರಿಂದ ಅರಿಶಿನ ಬಂದ್ಬಿಟ್ಟು ನಮ್ಮ ಫೇಸಲ್ಲಿರೋ ಕಪ್ಪು ಕಪ್ಪು ಕಲೆಗಳನ್ನ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಲ್ವಾ. ಹಾಗಾಗಿ ನನಗೆ ಇಷ್ಟು ಬೇಗ ಇಷ್ಟೊಂದು ಒಳ್ಳೆ ರಿಸಲ್ಟ್ ಬಂದಿರೋದು. ಇನ್ನು ಇದರಲ್ಲಿ
10% ಗ್ಲೈಕೋಲಿಕ್ ಆ್ಯಸಿಡ್ ಹಾಗೆ 2% ನಿಯಾಸಿನಮೈಡ್ ಕೂಡ ಇರುತ್ತೆ.
ಇದು ಬಂದು ನಮ್ಮ ಡಾರ್ಕ್ ಸ್ಪಾಟ್ಸ್ನ ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನಾನು ಫೇಸ್ ಮೇಲೆ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ ಇರಿ. ಜಸ್ಟು ಈ ಥರ ಒಂದೇ ಒಂದು ಡ್ರಾಪ್ನ ಫೇಸ್ಗೆ ಅಪ್ಲೈ ಹಾಕೊಂಡ್ಬಿಟ್ಟು ಜಸ್ಟ್ ಹಿಂಗೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಬಿಡೋದು ಅಷ್ಟೇ. ಒಂದೇ ಒಂದು ಡ್ರಾಪ್ ಸಾಕು, ಜಾಸ್ತಿ ಕೂಡ ಏನೂ ಬೇಕಿಲ್ಲ. ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ನನ್ನ ಸ್ಕಿನ್ಗೆ ಇದು ಅಬ್ಸರ್ವ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದು ಲೈಟ್ ವೆಯ್ಟ್ ಇರೋದ್ರಿಂದ ಇಷ್ಟು ನೀಟಾಗಿ ನನ್ನ ಸ್ಕಿನ್ಗೆ ಅಬ್ಸರ್ವ್ ಆಗ್ತಾ ಇರೋದು. ನನ್ನ ಫೇಸ್ಗೆ ಕಂಪ್ಲೀಟಾಗಿ ನಾನು ಅಪ್ಲೈ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು.
ಹಾಗೆ ಇನ್ನೊಂದೇನು ಅಂದರೆ ಇದು ನೇಚರ್ ಆ್ಯಂಡ್ ಸೈನ್ಸ್ನ ಬೆಸ್ಟ್ ಕಾಂಬಿನೇಷನ್ ಕೂಡ.
ಇನ್ನಿವಾಗ ನೀವು ನೋಡ್ಬೋದು ನನ್ನ ಸ್ಕಿನ್ ಮೇಲೆ ಆ ಸಿರಮ್ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಆಗಿದೆ ಅಂತೇಳಿ. ಹಾಗೆ ಸ್ಕಿನ್ ಕೂಡ ತುಂಬಾ ಬ್ರೈಟಾಗಿ ಕಾಣಿಸ್ತಾ ಇದೆ. ಇನ್ನು ನಿಮಗೇನಾದರೂ ಈ ಸಿರಮ್ ಬೇಕು ಅನ್ನೋಂಗಿದ್ರೆ ಇದು ಬಂದು ಅಮೆಝಾನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ನೈಕಾದಲ್ಲಿ ಸಿಗುತ್ತೆ, ಹಾಗೆ ಹಿಮಾಲಯ ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ಹಾಗೆ ಇವರು 30% ಆಫರ್ ಕೂಡ ಕೊಡ್ತಾ ಇದ್ದಾರೆ. ಇನ್ನಿವಾಗ ನಾನು ಕೂಡ ಟಿಫನ್ ಮುಗಿಸ್ಕೊಂಡು ಬಿಡ್ತೀನಿ, ಅದಾದಮೇಲೆ ಶಾಪ್ಗೆ ಹೊರಡ್ತೀನಿ. ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಯಾವುದೇ ಥರ ನಮಗೆ ಕಸ್ಟರ್ಡ್ ಗಿಸ್ಟರ್ಡ್ ಏನೂ ಬೇಕಾಗಿಲ್ಲ, ಅಂದರೆ ಕಸ್ಟರ್ಡ್ ಪೌಡರ್ ಏನೂ ಬೇಕಾಗಿಲ್ಲ, ಹಾಗೆ ಆರಾಮಾಗಿ ನಾವು ಈ ಥರ ಮಾಡ್ಕೊಂಡು ಬಿಡ್ಬೋದು. ಹೆಲ್ತಿಯಾಗಿ ಕೂಡ ಇರುತ್ತೆ, ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ಒಮ್ಮೆ ಇದನ್ನು ಮಿಸ್ ಮಾಡ್ದೇ ಟ್ರೈ ಮಾಡಿ ನೋಡಿ, ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ಬೋದು. ಇದಕ್ಕೆ ಬೇಕಿದ್ದರೆ ನಾವು ಚಿಯಾ ಸೀಡ್ಸ್ನೂ ಹಾಕ್ಕೊಳ್ಬೋದು. ನಾನು ಅದನ್ನೆಲ್ಲ ಇವತ್ತು ಏನೂ ಹಾಕ್ಲಿಕ್ಕೆ ಹೋಗಿಲ್ಲ. ತುಂಬಾ ರುಚಿಯಾಗಿ ಬಂದಿದೆ ಮಾತ್ರ.
ಇನ್ನು ಅಪ್ಪು ಬ್ರೇಕ್ಫಾಸ್ಟ್ಗೆ ಇವತ್ತು ಹೆಸ್ರು ಕಾಳಿನ ಪಡ್ಡು ಮಾಡಿಬಿಟ್ಟು ಅದ್ರ ಜೊತೆಗೆ ಟೊಮೊಟೊ ಕಾಯಿ ಹಾಕಿ ಚಟ್ನಿ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಆ ರೆಸಿಪಿನೂ ಕೂಡ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ, ನೀವು ನೋಡ್ಬೋದು. ಇನ್ನು ನಾನು ಕೂಡ ಇವಾಗ ಟಿಫನ್ ಮುಗಿಸ್ಕೊಂಡು ಪಟ ಪಟ ಅಂತ ಫಸ್ಟು ಶಾಪ್ ಕೊಟ್ಬಿಡ್ತೀನಿ. ಟೈಮ್ ಆಗೋಗ್ಬಿಡ್ತು. ಇನ್ನು ಅವರು ಕ್ಲೋಸ್ ಮಾಡ್ಕೊಂಡು ಹೊರಟೇ ಬಿಡ್ತಾರೆ, ವೇಟ್ ಮಾಡಲ್ಲ ಅವರು. ಟೈಮ್ ಆಯಿತು ಅಂದರೆ ಹೊರಡ್ತಾ ಇರ್ತಾರೆ.
ಇನ್ನು ರೆಸಿಪೀಸ್ ವಿಡಿಯೋ ಮಾತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಬೆಳಗ್ಗೆಯಿಂದ ಒಂಚೂರು ವಿಡಿಯೋಸ್ನೆಲ್ಲ ಕ್ಯಾಪ್ಚರ್ ಮಾಡಿದ್ದೆ ಯೋಗದೆಲ್ಲ, ಹಾಗಾಗಿ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಷಯನೂ ಕೂಡ ಹೇಳ್ಬೇಕಿತ್ತು, ಏನಂದರೆ ನೀವು ಕೇಳ್ತಾ ಇರ್ತೀರಾ, ನೀವು ಮಾಡೋ ಆಸನಗಳ ಬಗ್ಗೆ ನಮಗೂ ಕೂಡ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೊಂದು ಸಪ್ರೇಟಾಗಿ ವಿಡಿಯೋ ಕೂಡ ಮಾಡಿದ್ದೀನಿ. ಅಥವಾ ನಿಮಗಿನ್ನ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು, ಬೇರೆ ಬೇರೆ ಆಸನಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅನ್ನೋಂಗಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಾನು ಬರೋ ವ್ಲಾಗ್ಸಲ್ಲಿ ಅಟ್ಲೀಸ್ಟ್ ಒಂದು 2ರಿಂದ 3 ಆಸನಗಳ ಬಗ್ಗೆ ನಿಮಗೆ ಹೇಳಲಿಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಎಲ್ಲನೂ ಒಂದೇ ವ್ಲಾಗಲ್ಲಿ ಹೇಳಿದ್ರೆ ನಿಮಗೂ ಬೋರ್ ಅನ್ನಿಸ್ಬೋದು. ಹಾಗಾಗಿ ಇನ್ನು ಇವತ್ತು ಪಾಲಕ್ ಸೊಪ್ಪು ಕೂಡ ಬಂದಿತ್ತು, ಅದನ್ನು ಕಟ್ ಮಾಡಿ ತೆಗಿಯೋಣ ಅಂತ ಅಂದ್ಕೊಂಡೆ. ನಾವು ಚಿಕ್ಕ ಪಾಟಲ್ಲಿ ಹಾಕಿದ್ರಿಂದ ಅದು ಜಾಸ್ತಿ ಬೆಳೆದಿರಲಿಲ್ಲ, ಸುಮ್ಮನೆ ಹಾಳಾಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಇವತ್ತು ತೆಗೆದ್ಬಿಟ್ಟೆ.
ಎಷ್ಟು ಪಾಲಕ್ ಸಿಕ್ಕಿದೆ ನೋಡಿ. ಎಳೆ ಪಾಲಕ್ ಅಲ್ವಾ, ಒಂಥರ ತುಂಬಾ ಚೆನ್ನಾಗಿದೆ. ನಾನು ಅಲ್ಲಿ ಕಟ್ ಮಾಡ್ತಾ ಇದ್ನಲ್ಲ, ಕಟ್ ಮಾಡುವಾಗಲೇ ಕ್ಲೀನ್ ಕೂಡ ಮಾಡ್ಕೊಂಡ್ಬಿಟ್ಟೆ. ನಾವು ಈ ಥರ ನಮ್ಮದೇ ಒಂದು ಪುಟ್ಟ ಪಾಟಲ್ಲಿ ಈ ಗಿಡಗಳನ್ನೆಲ್ಲ ಹಾಕೊಂಡ್ಬಿಟ್ರೆ ಸೊಪ್ಪನ್ನೆಲ್ಲ ಏನು ಬೆನಿಫಿಟ್ ಅಂದರೆ, ಸ್ವಲ್ಪ ಮಣ್ಣೆಲ್ಲ ಜಾಸ್ತಿ ಇರುತ್ತೆ ನೋಡಿ. ಈಚೆ ಕಡೆಯಿಂದ ತೊಗೊಂಡು ಬಂದಾಗ ತುಂಬ ಹೊತ್ತು ಕ್ಲೀನ್ ಮಾಡಬೇಕಾಗತ್ತೆ. ಅದೆಲ್ಲ ಕ್ಲೀನ್ ಮಾಡೋ ಅಗತ್ಯನೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಫ್ರೆಶ್ ಆಗಿರೋ ಸೊಪ್ಪನ್ನ ನಾವೇ ಕಟ್ ಮಾಡಿಕೊಂಡು ತಗೊಂಡು ಬಂದು ಅಡುಗೆ ಮಾಡೋದ್ರು ಖುಷಿನೇ ಬೇರೆ, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ಸ್ವಲ್ಪ ಸೊಪ್ಪು ಅಷ್ಟು ಸಿಕ್ತಲ್ಲ, ಅದರಲ್ಲೇ ಇವತ್ತು ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಏನು ಗೊತ್ತಾ, ಈ ಥರ ಗಿಡದಲ್ಲಿ ಸೊಪ್ಪನ್ನ ತೆಗೆದಾಗ ಅವತ್ತೇ ಏನಾದರೂ ಮಾಡಿಬಿಡಬೇಕು, ಒಂಥರ ತುಂಬಾ ಚೆನ್ನಾಗಿರುತ್ತೆ. ಒಂದಿನ ಇಟ್ಟು ಮಾಡಿದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ ಆ ಸೊಪ್ಪಿನ ಮೇಲೆ, ಹಾಗಾಗಿ ನಾನು ಏನಾದರೂ ಮಾಡೋಣ ಅಂದ್ಕೊಂಡೆ. ಇನ್ನು ಮೊದಲು ಆ ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಜ್ಯೂಸ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಪುಟಾಣಿ ಎಲೆ ಬರುತ್ತೆ ನೋಡಿ, ಅಂದರೆ ಎಲೆಗಳು, ಅದನ್ನು ಒಂದು ಅರ್ಧ ಇಡಿಗಿಂತ ಕಡಿಮೆ ತೊಗೊಂಡಿದ್ದೀನಿ. ಒಂದು ಅರ್ಧ ಸೌತೆಕಾಯಿ, ಒಂದು ಅರ್ಧ ನಿಂಬೆಹಣ್ಣು, ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದು 4ರಿಂದ 5 ಎಲೆ ಪುದೀನ ಎಲೆ ಬರುತ್ತಲ್ಲ ಅದು, ಇಷ್ಟನ್ನು ಕೂಡ ಒಂದು ಜಾರ್ಗೆ ಹಾಕೊಂಡ್ಬಿಟ್ಟು ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಸೋದಿಸ್ಕೊಂಡು ಕುಡಿಯೋದು ಅಷ್ಟೇ. ನಿಂಬೆಹಣ್ಣನ್ನು ನಾನು ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಹಾಕ್ಕೊತೀನಿ. ಕೆಲವೊಬ್ಬರಿಗೆ ಹಸಿ ಪಾಲಕ್ ಸೊಪ್ಪು ಅಡ್ಜಸ್ಟ್ ಆಗಲ್ಲ, ಅವರು ಪಾಲಕ್ ಸೊಪ್ಪನ್ನ ಸ್ವಲ್ಪ ಸ್ಟೀಮ್ ಮಾಡ್ಕೊಂಡ್ಬಿಟ್ಟು ಅಥವಾ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅದಾದಮೇಲೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ನನಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ, ನನಗೆ ಅಡ್ಜಸ್ಟ್ ಕೂಡ ಆಗುತ್ತೆ ಅದು, ಹಾಗಾಗಿ ನಾನು ಹಂಗೆ ಕುಡಿತೀನಿ. ಇನ್ನು ನೀವು ಅಂದ್ಕೊಳ್ಬೋದು ಇದೆಲ್ಲ ಒಂಥರ ಅನಿಸುತ್ತೆ, ಹೆಂಗೆ ಕುಡಿತಾರೋ ಏನೋ ಅಂತ ಹೇಳ್ಬಿಟ್ಟು. ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ, ನೀವು ಕೂಡ ಎಂಜಾಯ್ ಮಾಡ್ಕೊಂಡು ಕುಡಿತೀರಾ. ಇನ್ನು ಹೆಸ್ರು ಕಾಳಿನ ಪಡ್ಡು ಮಾಡ್ಕೊಳ್ಳಿಕ್ಕೆ ನಾನು ನೆನ್ನೆನೇ ಸ್ವಲ್ಪ ಮೊಳಕೆ ಕಟ್ಟಿಟ್ಬಿಟ್ಟಿದ್ದೆ ಹೆಸ್ರು ಕಾಳನ್ನ, ಅದನ್ನು ಇವಾಗ ಒಂದು ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ ಆಗುವಷ್ಟು ನಾನು ಹೆಸ್ರು ಕಾಳನ್ನ ತೊಗೊಂಡಿದ್ರೆ, ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ. ದೊಡ್ಡ ಕಪ್ಪಲ್ಲಿ ಹೆಸ್ರು ಕಾಳು, ಚಿಕ್ಕ ಕಪ್ಪಲ್ಲಿ ಉದ್ದಿನ ಕಾಳು ಅಥವಾ ಬೇಳೆ ತೊಗೊಂಡಿದ್ದೀನಿ.
ಒಂದು ಕಪ್ಪು ಹೆಸ್ರು ಕಾಳು ತಗೊಂಡ್ರೆ ಅರ್ಧ ಕಪ್ಪು ಉದ್ದಿನ ಕಾಳು ತೊಗೊಳ್ಬೇಕು ಅನ್ನೋ ಥರನಾದರೂ ನೀವು ಅಂದ್ಕೊಳ್ಳಿ. ಮಾಮೂಲಿಯಾಗಿ ನಾವು ದೋಸೆಗೆ ಯಾವ ಥರ ಗ್ರೈಂಡ್ ಮಾಡ್ಕೊತೀವಿ ನೋಡಿ, ಅದೇ ಥರ ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಒಂದು ಅರ್ಧ ಗಂಟೆ ಅದನ್ನು ಎತ್ತಿಟ್ಬಿಡಬೇಕು. ಅವಾಗಿಂದ ಅವಾಗೆ ಅಂದರೆ ರುಬ್ಬಿದ ತಕ್ಷಣ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನಾನೊಂದು ಅರ್ಧ ಗಂಟೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟರಲ್ಲಿ ಟೊಮೊಟೊ ಕಾಯಿ ಚಟ್ನಿ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಅದಕ್ಕೂ ಕೂಡ ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಟೊಮೊಟೊ ಕಾಯಿ ಚಟ್ನಿಗೆ ದೋಸೆ ಚೆನ್ನಾಗಿರುತ್ತೆ, ಆದರೆ ನಾನು ಇವತ್ತು ಪಡ್ಡು ಮಾಡ್ತಿದ್ನಲ್ಲ, ಇದಕ್ಕೂ ಕೂಡ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಟೊಮೊಟೊ ಕಾಯಿ ಬೇರೆ ಮನೇಲೇ ಇತ್ತು, ವೇಸ್ಟ್ ಆಗಿಬಿಡುತ್ತೆ ಅಂತಲೂ ಕೂಡ. ಇನ್ನಿವಾಗ ಮೊದಲು ಒಂದು ಕಡಾಯಿಗೆ ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು, 4 ಹಸಿರು ಮೆಣಸಿನ್ಕಾಯಿ, ಒಂದು 8 ಬೆಳ್ಳುಳ್ಳಿ ಇಲುಕ್ಲು, ಒಂದು ಅರ್ಧ ಇಂಚು ಶುಂಠಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸಣ್ಣ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡ್ಬಿಟ್ಟು ಹಂಗೆ ಒಂಚೂರು ಹುರ್ಕೊಳ್ತಾ ಇದ್ದೀನಿ. ಒಂದು 2 ನಿಮಿಷ ಆದಮೇಲೆ ಟೊಮೊಟೊ ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ಅಲ್ಲಿವರೆಗೂ ಹುರ್ಕೊಂಡ್ಬಿಟ್ಟು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಜೊತೆಗೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆ, ಅದನ್ನು ಸೇರಿಸಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಮಾಮೂಲಿಯಾಗಿ ನಾವು ಒಗ್ಗರಣೆ ಕೊಟ್ಕೊಳ್ತೀವಿ ನೋಡಿ ಚಟ್ನಿಗೆಲ್ಲ, ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೆಲ್ಲ ಹಾಕಿ ಅದೇ ಥರ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಇದನ್ನು ಒಗ್ಗರಣೆ ಹಾಕಿದ್ಮೇಲೆ ಒಂಚೂರು ಬಾಡಿಸ್ಬೇಕು, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಾಗೆ ಅರಿಶಿನ ಪುಡಿ ಕೂಡ ಸೇರಿಸ್ಬಿಟ್ಟು, ಇಲ್ಲಾಂದರೆ ಒಂಥರ ಚೆನ್ನಾಗಿರಲ್ಲ ಅಷ್ಟೊಂದು ಟೇಸ್ಟು, ಕಲರ್ ಕೂಡ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಒಂಚೂರು ಅರಿಶಿನದ ಪುಡಿ ಹಾಕಿರೋದು ಅಷ್ಟೇ. ಇಷ್ಟನ್ನು ಮಾಡ್ಕೊಂಡ್ಬಿಟ್ರೆ ಟೊಮೊಟೊ ಕಾಯಿ ಚಟ್ನಿ ರೆಡಿನೇ ಆಗೋಗ್ಬಿಡುತ್ತೆ. ಇದಂತೂ ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ ಪಡ್ಡುಗಿಂತ. ಒಂದ್ಸಲ ಟ್ರೈ ಮಾಡಿ ನೋಡಿ ಆಯಿತಾ. ಇನ್ನು ಇದ್ರ ಜೊತೆಗೆ ಸ್ವಲ್ಪ ಎಲೆಕೋಸಿನ ಪಲ್ಯ ಮಾಡ್ಕೊಂಡು ಬಿಡೋಣ ಅಂತೇಳಿ ಒಂದು ಜಾರ್ಗೆ ಒಂದು ಕಪ್ ಆಗೋವಷ್ಟು ತೆಂಗಿನಕಾಯಿ ತುರಿ, ಒಂದು 3 ಹಸಿರು ಮೆಣಸಿನ್ಕಾಯಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಇಷ್ಟನ್ನು ಕೂಡ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ಒಂದು ಕಡಾಯಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಇದ್ರ ಜೊತೆಗೆ ಒಂದು ಈರುಳ್ಳಿ ಇಷ್ಟನ್ನು ಕೂಡ ಸೇರಿಸ್ಕೊಂಡು ಹುರ್ಕೊಂಡ್ಬಿಟ್ಟು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿ ಎಲೆಕೋಸು, ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಎಲೆಕೋಸನ್ನ. ಅದನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡು ನೀರೆಲ್ಲ ಇಂಗುತ್ತೆ. ಇಂಗಿದ ಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದು ನೋಡಿ ತೆಂಗಿನಕಾಯಿ ತುರಿ, ಅದನ್ನು ಸೇರಿಸಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡ್ಬಿಟ್ರೆ ಪಲ್ಯ ರೆಡಿನೇ ಆಗೋಗ್ಬಿಡುತ್ತೆ. ಒಂದೇ ಥರ ಮಾಡ್ತಾ ಇರ್ತೀವಿ ಅಲ್ವಾ, ಈ ಹೂಕೋಸಿನ ಪಲ್ಯ ಇರ್ಬೋದು, ಏನೇ ಪಲ್ಯ ಇರ್ಬೋದು, ಈ ಥರ ಬೇರೆ ಬೇರೆ ಥರ ಪಲ್ಯನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಒಂದೊಂದು ದಿನ ಒಂದೊಂದು ಥರ ಪಲ್ಯ ಮಾಡ್ತೀನಿ. ಇನ್ನು ಪಡ್ಡುಗೆ ನಾನು ಕರ್ಬೇವಿನ ಸೊಪ್ಪು, ಶುಂಠಿ, ಪಾಲಕ್ ಸೊಪ್ಪು, ಕ್ಯಾರೆಟು ಮತ್ತು ಈರುಳ್ಳಿ ಇದೆಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಪಾಲಕ್ ಸೊಪ್ಪನ್ನ ಫ್ರೆಶ್ಶಾಗಿ ತೆಗ್ದಿದ್ನಲ್ಲ, ಹಾಗಾಗಿ ಪಡ್ಡುಗೆ ಸೇರಿಸ್ಬಿಟ್ಟು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇರೋದು. ಇದ್ರ ಜೊತೆಗೆ ನಾನು ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಪಡ್ಡು ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಮಾಮೂಲಿ ಪಡ್ಡುದು ಕಾವಲಿ ಬರುತ್ತೆ ನೋಡಿ, ಅದಕ್ಕೆ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೇ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು. ನಾನು ಮೊದಲನೇ ಒಬ್ಬೆನ ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಬಿಟ್ಟೆ. ಮೇಲ್ಗಡೆ ಬೆಂದಿತ್ತು, ಒಳಗಡೆ ಬೆಂದೇ ಇರಲಿಲ್ವಂತೆ ಅಪ್ಪು ಹಂಗಂತ ಅಂತಿದ್ರು. ಹಾಗಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎರಡನೇದು ಮಾಡೋದ್ನಲ್ಲ ಅದು ಚೆನ್ನಾಗಿತ್ತು, ಮೊದಲನೇದು ಮಾತ್ರ ಹಂಗಾಗಿತ್ತು. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ನಾನಕ್ಕೆ ಹೋಗ್ಬಿಡೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅಪ್ಪು ಬಂದುಬಿಟ್ಟು ಗಿಡನೆಲ್ಲ ತೆಗಿತಾಯಿದ್ರು. ಅಂದರೆ ಮೂಲಂಗಿ ಗಿಡ ಮತ್ತು ಈರುಳ್ಳಿ ಗಿಡ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೆಗಿತೀನಿ ಅಂತ ತೆಗಿತಾ ಕೂತಿದ್ರು. ಎಲೆಗಳೆಲ್ಲ ಸ್ವಲ್ಪ ಅರಿಶಿನದ ಕಲರ್ ಆಗಿಬಿಟ್ಟಿತ್ತಂತೆ, ಹಾಗಾಗಿ ಬೆಳೆಯಲ್ವೇನೋ ಅಂತ ಹೇಳ್ಬಿಟ್ಟು.
ಅಯ್ಯೋ, ಇನ್ನು ಚಿಕ್ಕ ಚಿಕ್ಕದು ಇನ್ನು ಕೆಳಗಡೆ ಹಾಕ್ಬೇಕಿತ್ತು ನಾವು ಆ ಸೀಡ್ಸ್ನ ಅಲ್ಲ?
ಹ್ಞೂ ಏ ಇಲ್ಲ, ಮೇಲಿಂದ ಹಾಕಿರೋದೇ ಅದು ನೋಡೋ ಎಷ್ಟು ಚೆನ್ನಾಗಿ ಬಂದದೆ. ಓ, ಇದ್ರ ಬೇರ್ ನೋಡಿ ಎಲ್ಲಿವರೆಗೂ ಹೋಗದೆ.
<laughs> ಅದಕ್ಕೆ ಜಾಗ ಆಗ್ತಾ ಇಲ್ಲ.
ಹ್ಞೂ
ನಾವೇನು ಮಾಡಬೇಕಂದ್ರೆ ನೆಕ್ಸ್ಟ್ ಟೈಮು ಈ ಪಾಟ್ಗೆ ಎರಡು ಮಾತ್ರ ಹಾಕಬೇಕು ಅಲ್ವಾ?
ಹ್ಞೂ ಹ್ಞೂ ಹಾಂ,
ಎರಡು ಏನಾದರೂ ಹಾಕಬೇಕು ಬೇರೆ ಬೇರೆ ಥರದ್ದು.
ಇದು ಹಾಕ್ಬೇಕು. ಮೆಣಸಿನ್ಕಾಯಿ ಫುಲ್ ಹಾಕಿರ್ಬೇಕು.
ನಾವು ಒಂದೇ ಪಾಟ್ಗೆ ಒಂದು ಮೂರು ಥರ ಗಿಡ ಹಾಕ್ತೇವೆ. ಈ ಕಡೆ ಮೆಣಸಿನ್ಕಾಯಿ, ಮಧ್ಯದಲ್ಲಿ ಟೊಮೊಟೊ,
ನೋಡಿ ಸೊಪ್ಪಾಗೈತೆ ನಿನಗೆ ಮೂಲಂಗಿ ಸೊಪ್ಪು.
ಆ ಕಡೆ ಮೂಲಂಗಿ. ಹಂಗಾಗಿ ಬೆಳಿಲಿಕ್ಕೆ ಅವಕ್ಕೂ ಅವಕಾಶ ಇಲ್ಲ.
ಆದರೂ ಚೆನ್ನಾಗಿ ಬಂದೈತೆ.
ಇನ್ನೂ ಸ್ವಲ್ಪ ದಿನ ಬಿಟ್ಟಿದ್ರೆ ಆಗಿರೋದು ಅಪ್ಪು. ಬೇಡ ಬಿಡು, ತೆಗಿಬೇಡ.
ಏ ಬಿಡು, ತೆಗ್ದೈತಲ್ಲ, ಚೆನ್ನಾಗೈತೆ. ಬಲ್ತಿರ್ತಾವ ಅವೇ ನೋಡು, ಜಾಸ್ತಿ ದಿನ ಆಯ್ತು.
ಇನ್ನು ಪೂರ್ತಿ ಗಿಡ ಕೂಡ ತೆಗೆದ್ಬಿಟ್ರು. ಹಾಗೆ ಈರುಳ್ಳಿ ನೆಟ್ಟಿದ್ದೆ ನೋಡಿ, ಅದನ್ನು ತೆಗೆದ್ರು. ಯಾಕಂದರೆ ಆ ಸ್ಪ್ರಿಂಗ್ ಆನಿಯನ್ನ ಬಳಸ್ಕೊಂಡು ಸಾಯಂಕಾಲ ಎಗ್ ರೈಸ್ ಮಾಡು ಅಂತ ಹೇಳಿ ಅವರು ತೆಕ್ಕೊಟ್ರು. ಇನ್ನು ಈ ಸೊಪ್ಪಲ್ಲಿ ಸ್ವಲ್ಪ ಪಲ್ಯ ಕೂಡ ಮಾಡಿಕೊಂಡೆ. ಸೊಪ್ಪನ್ನ ಬೇಯಿಸ್ಬಿಟ್ಟು ಅದಾದಮೇಲೆ ಒಗ್ಗರಣೆ ಕೊಟ್ಕೊಂಡಿದ್ದೀನಿ ಅಷ್ಟೇ. ಇನ್ನಿವತ್ತು ನಾನು ಕೂಡ ಸ್ವಲ್ಪ ಅವಸರ ಅವಸರದಲ್ಲೇ ತಿಂಡಿನೆಲ್ಲ ತಿಂದ್ಬಿಟ್ಟು ಶಾಪಿಗೆ ಬಂದಿದ್ದು. ಅವರು ಹೊರಟ್ಬಿಡ್ತಾರೆ ಅಂತಲೇ ಬಂದೆ, ಆದ್ರೇನು ಹೊರಟಿರಲಿಲ್ಲ ಅವರು. ಒಂದು ನಾನು ಬಂದಮೇಲೆ ಒಂದು 10 ನಿಮಿಷ ಬಿಟ್ಬಿಟ್ಟೆ ಹೊರಟರು. ಇನ್ನು ನಾನು ಮತ್ತೆ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ.
ಏನದು ಹೇಳು ಫಸ್ಟು. ಮನೆಗೆ ತರಿಸಿ ತರಿಸಿ ದುಡ್ಡೆಲ್ಲ ಹಾಳು ಮಾಡ್ತೀಯ.
ಲ್ಯಾಂಪ್. ನಾನೇನಾದ್ರೂ ತಗೊಳ್ಬೇಕು ಅಂತ ಅಂದರೆ ಇವ್ರ ಇದರಲ್ಲೇ ಲಾಗಿನ್ ಐಡಿಯಲ್ಲೇ ತಗೊಳ್ಳೋದು ನಾನು.
ನಾನು ನೋಡೋದೇ ಇಲ್ವಲ್ಲ.
ಹಾಂ, ನೋಡಿರ್ತಾರೆ, ಆದರೂ ಕೂಡ ಹಂಗೆ ಹೇಳ್ತಾರೆ, ಹಾಳು ಮಾಡ್ತೀಯ ದುಡ್ಡು ಹಂಗೆ ಹಿಂಗೆ ಅಂತ.
ನೋಡಿರಲ್ಲ. ಇದು ಓಪನ್ ಮಾಡು, ಕಟ್ ಮಾಡು, ಕಟ್ ಮಾಡು. ಸೀಸರಲ್ಲಿ ಕಟ್ ಮಾಡಪ್ಪ.
ಏ ನೀನು ಹಿಂಗೆ ಹೇಳಿದ್ರೆ ಅಪ್ಪು ಕಮೆಂಟಲ್ಲಿ ಹಂಗೆ ಕಮೆಂಟ್ ಹಾಕ್ತಾರೆ ಗೊತ್ತಾ, ದುಡ್ಡೆಲ್ಲ ಹಾಳು ಮಾಡ್ತೀಯ ಅಂತ.
ಸ್ವಂತ ಮನೆ ಇರಬೇಕು, ಖರ್ಚು ಮಾಡಬೇಕು. ಬಾಡಿಗೆ ಮನೆಗೆ ಎಷ್ಟು ಖರ್ಚು ಮಾಡಿದ್ರು ಅಷ್ಟೇ.
ಹೀಗೆ ಇವಾಗ ಏನು ಗೊತ್ತಾ, ನಾವು ಸ್ವಂತ ಮನೆ ಫ್ಯೂಚರ್ ಕಟ್ಸ್ಲಿಕ್ಕೆ ಆಗಲ್ಲ ಅಂತ ಅಂದ್ಕೊಂಡ್ಬಿಡು.
ಹಾಂ ಹಾಂ,
ಆವಾಗ ನಾವು ಆಸೆ ಪಟ್ಟಿದ್ದೆಲ್ಲ ಈಡೇರಿಸ್ಕೊಳ್ಳೇ ಇಲ್ವಲ್ಲ ಅನ್ನೋದೊಂದು ಕೊರಗು ಹಂಗೆ ಇರುತ್ತೆ.
ಏನಿಲ್ಲ, ಯಾಕಾಗಲ್ಲ, ಕಟ್ಸ್ಬೋದು.
ಆಗದೆ ಇರ್ಬೋದೇನೋ, ಅಷ್ಟ್ರಲ್ಲಿ ನಮ್ಗೇನಾದರೂ ಆಗ್ಬೋದೇನೋ, ಯಾರಿಗೆ ಗೊತ್ತು.
ಹ್ಞೂ, ಅದಕ್ಕೆ ಇವತ್ತೇ ತಿನ್ಬಿಡೋಣ, ನಾಳೆ ಯಾರು ಬದುಕಿರ್ತಾರೆ ಯಾರು ಸಾಯ್ತಾರೆ ಅಂತ.
ಇವತ್ತಿಂದ ಇವತ್ತಿಗೆ ಅಂತ ಬೇರೆ ಥರದೆಲ್ಲ ಹೇಳ್ತೀವಿ. ಹಾಂ, ಅದು ನೀವೇ ತಾನೇ ಹೇಳ್ತಿದ್ರಿ ಸಾಹೇಬ್ರು.
ಏನಿದು ಟ್ರೈಪಾಡಾ?
Lamp Appu, bed lamp.
ಮಾಮೂಲಿ ಯೆಲ್ಲೋ ಕಲರ್ ತಗೊಂಡೆ. ಹೌದು, ವೆಯ್ಟ್ ವೆಯ್ಟ್ ಫುಲ್ ತೋರಿಸಿ.
ಅದೆಲ್ಲ ಫುಲ್ ಆನ್ ಮಾಡ್ದಾಗೆ ಗೊತ್ತಾದ್ ಬಿಡು, ಈಗೇನು ಗೊತ್ತಾಗಲ್ಲ.
ಅದು ಆನ್ ಆಗುತ್ತಾ ಆನ್ ಆಗಲ್ವಾ ಅಂತ ಚೆಕ್ ಮಾಡಬೇಕು. ಅಕಸ್ಮಾತ್ ಏನಾದರೂ ಆನ್ ಆಗಲಿಲ್ಲ ಅಂದರೆ ವಾಪಸ್ ಕೊಡಲಿಕ್ಕೆ 4 ಡೇಸ್ ಅಷ್ಟೇ ಟೈಮ್ ಇರೋದು.
ಹಾಂ, ವಾಪಸ್ಸು.
ಆಮೇಲೆ
ಎಷ್ಟು ಸಾವಿರ ಇದು?
ಇದು 1328 ರೂಪಾಯಿ ಅಮೆಜಾನ್ನಲ್ಲಿ ತರಿಸ್ಕೊಂಡಿರೋದು. ಈಗಲೇ ಗೊತ್ತಾಗುತ್ತಾ?
ಏನು ಈ ಬಟ್ಟೆ ರಿಂಗ 1300 ರೂಪಾಯ? ಏನು ಈ ಪ್ಲಾಸ್ಟಿಕ್ 1000 ರೂಪಾಯಿ ಕೊಟ್ಟಿದೆಯಲ್ಲ?
ಈಗ ಲೈಟ್ ಬರಲ್ವಾ ಅದರಲ್ಲಿ?
ಏ ವುಡ್ಡಿದು ವುಡ್ ಏನು ಲೈಟ್ ಬರ್ತದ? ಹಾಕು ಹಾಕಿ ನೋಡೋಣ, ಆಮೇಲೆ ಗೊತ್ತಾಗುತ್ತೆ.
ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಅದನ್ನ ನೀಟಾಗಿ ಅರೇಂಜ್ ಮಾಡಿ ಆರ್ಗನೈಸ್ ಮಾಡಿ ಇಟ್ಮೇಲೆ.
ಹಾಂ, ಹ್ಞೂ, ಅದೇನೋ ಇದೆಲ್ಲ ನಿನಗೆ ಚೆನ್ನಾಗಿ ಕಾಣಿಸೋದು, ನಮಗೇನು ಚೆನ್ನಾಗಿ ಕಾಣಿಸಲ್ಲ.
ನಮ್ಮ ಮನೇಲಿ ಇವರೇ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ, ಬೇರೆಯವರೆಲ್ಲ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದೇನು?
ಹ್ಞೂ, ತಪ್ಪೇನಿಲ್ಲ.
ಇವರೇ ನನ್ಗೆ ಇಷ್ಟೊಂದು ರೇಗಿಸ್ಬೇಕಾದ್ರೆ ಅದಕ್ಕೆ ಅವ್ರನ್ನ ಕಮೆಂಟ್ ಮಾಡೋದು.
ಹಾಂ, ನಾನು ರೇಗಿಸ್ತಾ ಇಲ್ಲ, ಎಲ್ಲಾನು ರೇಗಿಸಲ್ಲ ನಾನು, ಆಯ್ತಾ?
ಇರೋದು ಹೇಳು, ಬೈತಾ ಇದ್ದೀನಿ.
ಬೈತಾ ಇದ್ದೀನಿ.
ಇವಾಗ ಇಲ್ಲಿ ಓಲೆ ಹಾಕ್ಸ್ಕೊಂಡು ಬರಕ್ ಹೋಗ್ಬೇಕು. ಏನಾಯ್ತು ಅಂದರೆ, ನಾನು ಲಾಸ್ಟ್ ಟೈಮ್ದು ರಿಂಗ್ ತೊಗೊಂಡು ಬಂದಿದ್ದೆ ನೋಡಿ. ಆ ರಿಂಗ್ ಅವತ್ತು ಓಪನ್ನೇ ಆಗಲಿಲ್ಲ. ಅದನ್ನ ಇಲ್ಲೇ ಇಟ್ಟಿದ್ದೀವಿ ನೋಡಿ, ಇಲ್ಲೇ ಇದೆ ಅದು. ಒಂದು ಸೈಡ್ದು ಓಪನ್ ಆಯಿತು ಆಯಿತಾ, ಇನ್ನೊಂದು ಸೈಡ್ದು ಓಪನ್ ಆಗಲಿಲ್ಲ. ಮತ್ತೆ ಹೋಗ್ಬಿಟ್ಟು ಚಿನ್ನದ ಅಂಗಡಿಯಲ್ಲೇ ಓಪನ್ ಮಾಡಿಸ್ಕೊಂಡು ಬರೋಣ ಅಂತೇಳಿ ಸುಮ್ಮನಾಗಿ ಹೋಗ್ಬಿಟ್ಟಿದ್ದು. ಅದಾದಮೇಲೆ ಅದು ಇದು ಕೆಲಸ ಅಂತೇಳಿ ನಾನು ಮರ್ತೇ ಹೋಗ್ಬಿಟ್ಟೆ. ಒಂದು 4-5 ದಿನ ಅಷ್ಟೇ ಬಿಟ್ಟಿರೋದು. ಈ ಕಡೆ ಹೋಲ್ ಫುಲ್ಲು ಮುಚ್ಕೊಂಡೇ ಹೋಗ್ಬಿಟ್ಟಿದೆ. ಚುಚ್ಚಿಸ್ಬಿಟ್ಟು ಓಲೆ ಹಾಕ್ಸ್ಕೊಂಡು ಬರೋಣ ಅಂತ ಹೇಳಿ ಇನ್ನಿವತ್ತು ಈ ಪ್ರಿಂಟರ್ನು ಕೂಡ ಮುರಿದಾಕ್ಬಿಟ್ಟಿದ್ದೀನಿ. ಇದ್ರ ಒಳಗಡೆ ಈ ಥರದ್ದು ಇದು ಕೊಟ್ಟಿದ್ದಾರೆ ನೋಡಿ, ಅದು ಈ ಸೈಡಲ್ಲೂ ಕೂಡ ಕೊಟ್ಟಿರ್ತಾರೆ. ಆ ಫೋಟೋ ಕವರ್ ಬೇಕಾದಾಗ ಆ ಸೈಜ್ಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು, A4 size paper ಬೇಕಾದಾಗ ಆ ಸೈಜ್ಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾನಿವತ್ತು ಯಾವುದೋ ಜ್ಞಾನದಲ್ಲಿ ಹಿಂಗೆ ಎಳೆದ್ಬಿಟ್ಟೆ ಜೋರಾಗಿ, ಅದು ಮುರಿದೋಯ್ತು.
ಅದನ್ನು ಹೆಮ್ಮೆಯಿಂದ ಹೇಳ್ಕೊಂತ ಇದೀಯ.
ಅದಕ್ಕೆ ಇವರು ಫೆವಿಕ್ವಿಕ್ ಹಾಕಿ ಏನೋ ಒಂದು ಮಾಡ್ತಾ ಇದ್ದಾರೆ. ಅದು ಅಂಟಲ್ಲ ಅನಿಸುತ್ತೆ ಬಿಡಪ್ಪು.
ಹೊಸದು ಹಾಕ್ಲಾ ಹಳೇದಕ್ಕೆ ಹಾಕ್ಲಾ? ಸುಮ್ಮನಿರು, ಅಳ್ಳಾಡ್ಬೇಡ, ಅಳ್ಳಾಡಿದ್ರೆ ಹೋಯ್ತದ ನೋಡು. ಸುಮ್ಮನಿರಮ್ಮ, ಸೊಳ್ಳೆ ಮಾಡ್ಬೇಡ. ನೀನು ಅಳ್ಳಾಡ್ ಶೇಕ್ ಮಾಡ್ಬಿಟ್ರೆ ಇದಾಗ.
ಅಪ್ಪು ಇವಾಗ ಶಾಪ್ ಓಪನ್ ಇರುತ್ತೆ ಅಂತ ಅನ್ಸುತ್ತೆ, ಹೋಗಿ ನೋಡ್ಕೊಂಡು ಬರೋಣ.
ಸುಮ್ಮನಿರಿ ಲಾಕ್.
ಧೈರ್ಯ ತಗೊಂಡ, ತಗೋ ಧೈರ್ಯ, ತಗೋ ತಗೋ ಧೈರ್ಯ.
ಏಯ್
ಇರು ಇರು ಇರು.
ಬಿಡಪ್ಪು ಬಿಡಪ್ಪು ಬಿಡಪ್ಪು.
ಇರು ಇರು, ಒಂದು ನಿಮಿಷ ಒಂದು ನಿಮಿಷ, ಕಡ್ಡಿ ಕಟ್ ಮಾಡ್ತೀನಿ ಇರು.
ಆಗ್ಬಿಟ್ಟಾ?
ಹಾಂ.
ಬಂದ್ ಹೋಯ್ತು, ಓಪನ್ ಆಯ್ತಾ ಅದು?
ಹಾಂ, ಇರು ಒಂದು ನಿಮಿಷ.
ಅಮ್ಮ ಅಪ್ಪ ಇದೇನಪ್ಪ
ಇರಮ್ಮ, ಒಂದು ನಿಮಿಷ, ಕಡ್ಡಿ ಕಟ್ ಮಾಡ್ತೀನಿ.
ಇಷ್ಟು ದೊಡ್ಡ ಕಡ್ಡಿ.
ಹ್ಞೂ, ದಪ್ಪಗೆ ಆಗ್ಬಿಡ್ಲಿ ಒಂದೇ ಸಲ. ಸುಮ್ಮನೆ 20 ಸಲ ಅದು ಓಪನ್ ಆಗೋದು ಇದಾಗೋದು ಹಂಗೆ ಮತ್ತೆ.
ಅಮ್ಮ ಕೃಷ್ಣ,
ನಿಮ್ಗೆ ಏನೇನು ಕೆಲಸ ಮಾಡಿಸ್ತೀಯ ನೋಡು ನೀನು.
ಇಷ್ಟು ಬೇಗ ಆಗ್ಬಿಟ್ಟು.
ಹ್ಞೂ. ಹಾಂ, ಕಿವಿ ಎಲ್ಲ ರೆಡ್ ಆಗೋಯ್ತು.
ಸಾಕು ಸಾಕು. ಅಯ್ಯೋ ರಾಮ.
ಅದು ಇದಾಗ್ಬಿಟ್ಟೈತೆ, ಒಣಗ್ಬಿಟ್ಟೈತೆ ಹೋಲು.
ಇದು ಕ್ಲೋಸ್ ಆಗಿಬಿಟ್ಟಿದೆ ಓಲು, ಹೋಗ್ಬಿಟ್ಟು ಇವಾಗ ಹಾಕ್ಸ್ಕೊಂಡು ಬರ್ಬೇಕಂತ ಹೇಳ್ಬಿಟ್ಟು ಹೇಳದ್ನಲ್ಲ, ಅಲ್ಲಿ ಹೋಗ್ಬೇಕಾದ್ರೆ ಶಾಪು ಕ್ಲೋಸ್ ಆಗಿಬಿಟ್ಟಿತ್ತು. ಅವರು 5:30ಗೇನೋ ಓಪನ್ ಮಾಡೋದು ಅಂತ ಹೇಳಿದ್ರು. ಹಾಗಾಗಿ ಸರಿ ಬೇಡಪ್ಪ, ನಾನೇ ಮನೇಲಿ ಹಾಕ್ತೀನಿ ನೋಡೋಣ ಅಂತ ಅಂದ್ಬಿಟ್ಟು.
ಹ್ಞೂ. 200 ರೂಪಾಯಿ ಉಳಿಸ್ಕೊಂಡೆ. ಹ್ಞೂ.
ನೋಡಿ ಹಂಚಿ ಕಡ್ಡಿ, ಪೊರ್ಕೆ ಕಡ್ಡಿ ಬರುತ್ತೆ ನೋಡಿ, ದೃಷ್ಟಿ ಎಲ್ಲ ತೆಗಿತಾರಲ್ಲ, ಆ ಕಡ್ಡಿ ತಗೊಂಡು ಹಾಕಿದ್ದಾರೆ. ಅಪ್ಪ ಸದ್ಯ ಹೆಂಗೋ ಓಪನ್ ಆಯ್ತದು, ಇನ್ನೊಂದ್ಸಲ ಚುಚ್ಚಿಸ್ಕೊಳ್ಳೋದು.
ಹ್ಞೂ. ಓಪನ್ ಆಗಿಲ್ಲ ಅಂದರೆ ಕಿವಿ ಕಿದಾಗ್ತೈತೆ. ಹ್ಞೂ, ಇನ್ನೇನು ಮಾಡೋದು?
200 ರೂಪಾಯಿ ಗಿಫ್ಟು ಇವತ್ತು.
ರೆಡ್ ಆಗೈತೆ ಪಾಪ.
ಓಲೆ ಹಾಕ್ಬಿಡಪ್ಪು.
ಬೇಡ ಸುಮ್ಮನೆ ಹಂಗೆ ಅಲ್ಲಿ ಒಂದಿನ, ಆಮೇಲೆ ಒಲೆ ಹಾಕೋಣ.
ಹೆಂಗೋ ಇವತ್ತು ಒಂದು 200 ರೂಪಾಯಿ ಉಳಿಸ್ಬಿಟ್ರು ಹಾಕಿ.
ಹ್ಞೂ, ಚೆನ್ನಾಗೈತೆ ಇದೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಅಳ್ಳಾಡ್ಸಕ್ಕೆ.
ಏಯ್ ಅಪ್ಪ, ನೋವಾಗ್ತಾ ಇದೆ. ಫೋನ್ ಕೊಟ್ಟವ್ರೆ, ಅದು ಹಾಕ್ಬೇಕಾದ್ರೆ ಗೊತ್ತಾಗಲ್ಲ, ನೀನು ನೋಡ್ಕೊಂಡು ಕುತ್ಕೊಂಡು ನಾನು ಹಾಕ್ತೀನಿ ಅಂತ ಚಿಕ್ಕ ಮಕ್ಳ ಥರ.
ಅದಕ್ಕೆ ಜಾಸ್ತಿ ಆಗ್ತೀಯ.
ಅಯ್ಯೋ ಡ್ರಾಮಾ.
ಸದ್ಯ ನನಗೆ ಇನ್ನೊಂದು ಸಲ ಕಿವಿ ಚುಚ್ಚೋದು ತಪ್ಪಲ್ಲ ಅನ್ನೋದೊಂದೇ ಸಮಾಧಾನ ಇವತ್ತು. ಬರೀ ಕಡ್ಡಿ ಮಾತ್ರ ಹಾಕ್ಬಿಟ್ಟು ಬಿಟ್ಟರು, ಓಲೆ ಏನೂ ಹಾಕ್ಲಿಕ್ಕೆ ಹೋಗಲಿಲ್ಲ. ಒಂದಿನ ಆಗಲಿ, ಅದಾದಮೇಲೆ ಓಲೆ ಹಾಕೋಣ ಅಂತ ಹೇಳ್ಬಿಟ್ಟು. ಇನ್ನು ಅವ್ರು ಹೋದ್ಮೇಲೆ ನಾನು ಮಾಮೂಲಿಯಾಗಿ ಈಚೆ ಕಡೆ ಕಸ ಎಲ್ಲ ಗುಡಿಸ್ಬಿಟ್ಟು ಪೂಜೆ ಮಾಡೋಣ ಅಂತೇಳಿ ಬಾಗಿಲಿಗೆ ನೀರು ಹಾಕ್ತಾಯಿದ್ದೀನಿ. ಏನಾದರೂ ಈ ಥರ ಬೇಗ ಏನಾದರೂ ಬಂದರೆ ಮಾತ್ರ ನಾನು ಫುಲ್ ಮನೆ ಕಸ ಎಲ್ಲ ಗುಡಿಸಿ ಪೂಜೆ ಮಾಡ್ತೀನಿ. ಅಥವಾ ಲೇಟಾಗೋಯ್ತು ಅಂತ ಅಂದರೆ ಮನೆ ಕಸ ಎಲ್ಲ ಗುಡಿಸ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಅಡುಗೆ ಮಾಡ್ಕೊಳ್ಳೋದೇ ಟೈಮ್ ಆಗೋಗ್ಬಿಡುತ್ತೆ. ಬರೀ ಪೂಜೆ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡಲಿಕ್ಕೆ ಶುರು ಮಾಡ್ಕೊಂಡು ಬಿಡ್ತೀನಿ. ಇನ್ನು ಮಧ್ಯಾಹ್ನ ಸ್ವಲ್ಪ ತರಕಾರಿ ಕೂಡ ತೆಗೆದಿಟ್ಟಿದ್ದೆ, ಅದನ್ನು ಇವಾಗ ನೀಟಾಗಿ ಎತ್ತಿಡ್ತಾ ಇದ್ದೀನಿ ಫ್ರಿಜ್ಗೆ. ಕುಂಬಳಕಾಯಿ ಹಾಗೆ ನುಗ್ಗೆಕಾಯಿ ಎಲ್ಲನೂ ಕೂಡ ತೊಗೊಂಡಿದ್ದೆ. ಸ್ವಲ್ಪ ಕುಂಬಳಕಾಯಿ ನುಗ್ಗೆಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ, ಬೆಳಗ್ಗೆ ತಿಂಡಿ ಮಾಡಲಿಕ್ಕೆ ಒಂಚೂರು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಮುಂಚೆ ಎಲ್ಲ ಈ ಥರ ಮಾಡ್ತಿರ್ಲಿಲ್ಲ, ಇವಾಗ ಈ ಥರ ಕಟ್ ಮಾಡಿ ಇಟ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ.
ಇನ್ನಿವಾಗ ರಾತ್ರಿ ಅಡುಗೆಗೆ ಸ್ವಲ್ಪ ರೆಡಿ ಮಾಡ್ಕೊಳ್ಬೇಕು. ಬೆಳಗ್ಗೆನೇ ಅಪ್ಪು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇದೆ ಅಂತ ಹೇಳ್ಬಿಟ್ಟು ಎಗ್ ರೈಸು ಅಥವಾ ಫ್ರೈಡ್ ರೈಸ್ ಏನಾದರೂ ಮಾಡು ಅಂತ ಹೇಳಿದ್ರಲ್ಲ, ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಾಗಲೇ ನಾನು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ಒಂದು 2-3 ಥರ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ಬೇರೆ ಥರ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ಇದನ್ನು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಕೂಡ ಕೇಳ್ತಾ ಇರ್ತೀರಾ, ಬೆಳಗಿನ ಬ್ರೇಕ್ಫಾಸ್ಟ್ ಮಾತ್ರ ನೀವು ವ್ಲಾಗ್ ಮಾಡ್ತೀರಾ, ನೈಟಿನ ಡಿನ್ನರ್ದೆಲ್ಲ ನೀವು ಮಾಡಲ್ವಲ್ಲ ಶಿಲ್ಪ, ಫುಲ್ ಡೇದು ಒಂದಿನ ಮಾಡಿ ಅಂತೇಳಿ. ನಾನು ಈಗಾಗಲೇ ಒಂದು 2-3 ವ್ಲಾಗ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಏನಕ್ಕೆ ಮಾಡಲ್ಲ ಅಂದರೆ ಬೆಳಗ್ಗೆನೂ ಕುಕ್ಕಿಂಗು ಸಂಜೆನೂ ಕುಕ್ಕಿಂಗು ಎರಡೂ ನೋಡಿ ನಿಮಗೆ ಒಂಥರ ಬೇಜಾರಾಗ್ಬೋದೇನೋ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿರಲಿಲ್ಲ ಅಷ್ಟೇ. ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ ನನ್ನ ಫುಲ್ ಡೇ ಮೀಲ್ ಯಾವ ಥರ ನಾನು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತೀನಿ ಅಂತ ಹೇಳಿ ತಿಳಿಸ್ಕೊಡ್ಲಿಕ್ಕೆ. ಇನ್ನು ಇನ್ನೊಂದೇನು ಅಂತ ಅಂದರೆ, ಸುಮಾರು ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವ್ಲಾಗಲ್ಲೂ ಕೂಡ ಒಂದಲ್ಲ ಒಂದು ಕಮೆಂಟ್ ಬರ್ತಾನೆ ಇರುತ್ತೆ. ವ್ಲಾಗಲ್ಲದೆ ರೀಲ್ಸು ಮತ್ತು ಶಾರ್ಟ್ಸಲ್ಲೂ ಕೂಡ ಬರ್ತಿರುತ್ತೆ. ಏನಂದರೆ ನಿಮ್ಮ ಮನೆ ಬಾಡಿಗೆ ಮನೆನಾ, ಸ್ವಂತ ಮನೆನಾ ಅಥವಾ ಲೀಸ್ಗೆ ಹಾಕ್ಸ್ಕೊಂಡಿದ್ದೀರಾ ಏನು ಎತ್ತ ಅಂತ ಹೇಳ್ಬಿಟ್ಟು. ಅದಲ್ಲದೆ ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ನಿಮ್ಮದು ಸ್ವಂತ ಮನೆನಾ ಅಂತಲೂ ಕೂಡ ಕಮೆಂಟ್ ಬರಲಿಕ್ಕೆ ಶುರುವಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾವಿರೋದು ಲೀಸ್ ಮನೆ. ಈಗಾಗಲೇ ನಾನು ಒಂದು ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇರೋರಿಗೆ ಗೊತ್ತಿರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೀನಿ. ಇವಾಗ ಇರೋದು ಬಂದು ನಾವು ಲೀಸ್ಗೆ ಹಾಕ್ಸ್ಕೊಂಡಿರೋ ಅಂಥ ಮನೆ. ನಾವಂತ ಏನಂತ ಅಂದ್ಕೊಂಡಿದ್ದು ಅಂದರೆ ಒಂದು 4 ವರ್ಷಕ್ಕೆ ಲೀಸ್ಗೆ ಹಾಕ್ಸ್ಕೊಂಡು ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಯಾಕಂದರೆ ಪದೇ ಪದೇ ಮನೆ ಚೇಂಜ್ ಮಾಡಬೇಕು ಅಂದರೆ ನಮಗೊಂಥರ ಹಿಂಸೆ ಆಗುತ್ತೆ. ನಿಜವಾಗ್ಲೂ ಒಂಚೂರು ಕೂಡ ನಮ್ಗೆ ಆ ಥರ ಇಷ್ಟ ಇಲ್ಲ. ವರ್ಷಕ್ಕೊಂದ್ಸಲ ಮನೆ ಚೇಂಜ್ ಮಾಡಿಕೊಂಡು ಕುತ್ಕೊಳ್ಳೋ ಅಂಥದ್ದು ಸುಮ್ಮನೆ ಟೈಮ್ ವೇಸ್ಟು, ದುಡ್ಡು ವೇಸ್ಟು, ಎಲ್ಲ ಕೂಡ ವೇಸ್ಟು. ಆದರೆ ಈ ಮನೆ ಬಂದುಬಿಟ್ಟು ನಮಗೆ 4 ವರ್ಷಕ್ಕೆ ಸಿಗಲಿಲ್ಲ. ನಿಮಗೆ ಗೊತ್ತಿರುತ್ತೆ ಇವಾಗ ಯಾರು ಕೂಡ ಲೀಸ್ಗಾಗಲಿ ರೆಂಟ್ಗಾಗಲಿ 4 ವರ್ಷ 5 ವರ್ಷ ಎಲ್ಲ ಹಾಕೊಡಲ್ಲ. ಮುಂಚೆ ಎಲ್ಲ ಇರ್ತಿತ್ತು, ಒಂದು 4 ವರ್ಷಕ್ಕೆ 3 ವರ್ಷಕ್ಕೆ ಯಾವಾಗಲೂ ಕೂಡ ಲೀಸು ಕೊಟ್ಬಿಡೋರು. ಆದರೆ ಇವಾಗ ಕೊಡೋದೇ ಇಲ್ಲ. ನಾವಿರೋ ಏರಿಯಾದಲ್ಲಿ ನಮಗೆ ಲೀಸಿಗೆ ಮನೆ ಹುಡ್ಕೋದೇ ತುಂಬಾ ಕಷ್ಟ ಆಗೋಯ್ತು. ನಾನು ಆ ವ್ಲಾಗ್ನ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಎಷ್ಟೆಲ್ಲ ಕಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಸಿಕ್ಕಿದ್ದು ಅಂದರೆ ನಮಗೆ ಈ ಮನೆ, ಅದು ಬಂದು 2 ಇಯರ್ಸ್ಗಷ್ಟೇ ನಾವು ಲೀಸ್ಗೆ ಹಾಕ್ಸ್ಕೊಂಡಿರೋದು. ಅದ್ರ ಮೇಲೆ ಕೊಟ್ಟಿಲ್ಲ ಅಂದರೆ ಅದ್ರ ಮೇಲೆ ಅಗ್ರಿಮೆಂಟ್ ಕೂಡ ಆಗಲ್ಲ. ಹಾಗಾಗಿ ಒಂದು 2 ವರ್ಷಕ್ಕೆ ಮಾತ್ರ ಹಾಕ್ಸ್ಕೊಂಡಿದ್ದೀವಿ. ಇನ್ನು ಲೀಸಿನ ಅಮೌಂಟ್ ಎಷ್ಟು ಅಂತ ಅಂದರೆ 12 ಲಕ್ಷ ಕೊಟ್ಟು ನಾವು ಈ ಮನೆನ ಲೀಸ್ಗೆ ಹಾಕ್ಸ್ಕೊಂಡಿರೋದು. ನಾವಿರೋ ಏರಿಯಾಗೆ ಪರವಾಗಿಲ್ಲ, ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದಕ್ಕಿಂತ ಕಡಿಮೆ ಬೆಲೆಗೂ ಕೂಡ ಸಿಗುತ್ತೆ, ಇದಕ್ಕಿಂತ ಜಾಸ್ತಿ ಬೆಲೆಗೂ ಕೂಡ ಲೀಸ್ಗೆ ಹಾಕ್ಸ್ಕೊಳ್ಬೋದು. ಸದ್ಯಕ್ಕೆ ನಮಗೆ ಸಿಕ್ಕಿದ್ದು ಇಷ್ಟಕ್ಕೆ ಅಂತಲೇ ಹೇಳ್ಬೋದು. ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಂಡು ಮಾತುಕತೆ ಆಡಿ ಅಷ್ಟಕ್ಕೆ ಹಾಕ್ಸ್ಕೊಂಡಿದ್ದೀವಿ. 2 ಇಯರ್ಸ್ಗೆ ನಾವು ಈ ಮನೆನ ಲೀಸ್ಗೆ ಹಾಕ್ಸ್ಕೊಂಡಿರೋದು 12 ಲಕ್ಷಕ್ಕೆ. ಸ್ವಂತ ಮನೆ ಅಲ್ಲ, ಲೀಸ್ಗೆ ಹಾಕ್ಸ್ಕೊಂಡಿರೋದು, ಹಾಗೆ ಬಾಡಿಗೆ ಮನೆ ಕೂಡ ಅಲ್ಲ. ನೀವು ಕೇಳ್ತಿದ್ರಿ ಅಲ್ವಾ, ಹಾಗಾಗಿ ನಾನು ಈ ವ್ಲಾಗಲ್ಲಿ ಕ್ಲಾರಿಟಿ ಕೊಟ್ಟೆ ಅಷ್ಟೇ. ಸುಮಾರು ಎಲ್ಲ ವ್ಲಾಗಲ್ಲೂ ಕಮೆಂಟ್ ಬರ್ತಾನೆ ಇತ್ತು. ನಾನು ಕೆಲವೊಂದಿಷ್ಟು ಕಮೆಂಟ್ಗೆ ರಿಪ್ಲೈ ಕೂಡ ಮಾಡಿದ್ದೆ. ಆದರೂ ಕೂಡ ಒಂದು ಸಲ ವ್ಲಾಗಲ್ಲೇ ಹೇಳ್ಬಿಡೋಣ, ಅವಾಗೆಲ್ಲರಿಗೂ ಕ್ಲಾರಿಟಿ ಕೊಟ್ಟಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡಿಕೊಂಡೆ ಅಷ್ಟೇ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ. ರೆಸಿಪಿನೂ ಕೂಡ ಒಂಚೂರು ಹಂಗೆ ಕ್ಯಾಪ್ಚರ್ ಮಾಡ್ಕೊತೀನಿ. ವ್ಲಾಗ್ನ ಪೂರ್ತಿಯಾಗಿ ನೋಡಿ ಆಯಿತಾ, ಬನ್ನಿ.
ಎಗ್ ಫ್ರೈಡ್ ರೈಸ್ನ ಮಾಡ್ಕೊಳ್ಳೋದಂತೂ ತುಂಬಾ ಸುಲಭ ಇದು. ಮೊದಲು ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು, ಒಂದು 3 ಲವಂಗ, ಹಾಗೆ ಒಂದು 8ರಿಂದ 10 ಮೆಣಸುಕಾಳು, ಒಂದು ಅರ್ಧ ಸ್ವಲ್ಪ ಅಂದರೆ ಅರ್ಧ ಅಂದರೆ ಒಂದು ಪೀಸ್ ಚಕ್ಕೆಲಿ ಅರ್ಧ ಪೀಸ್ ಚಕ್ಕೆ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಹುರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಲರೆಲ್ಲ ಚೇಂಜಾಗಿ ಗಮ್ ಅಂತ ಪರಿಮಳ ಬರಬೇಕು, ಅಲ್ಲಿವರೆಗೂ ಹುರ್ಕೊಂಡು ಒಂದು ಕುಟಾಣಿಲಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಕುಟಾಣಿಲಿ ಕುಟ್ಟಿದ್ರೇ ಇದೊಂಥರ ಚೆನ್ನಾಗಿರೋದು. ಸ್ವಲ್ಪ ಅಲ್ವಾ, ನಾವು ಜಾರಿಗೂ ಕೂಡ ಹಾಕ್ಲಿಕ್ಕಾಗಲ್ಲ, ಅದು ನುಣ್ಣಗಾಗಲ್ಲ. ಹಾಗಾಗಿ ನಾನು ಈ ಥರ ಕುಟಾಣಿಲೇ ಸ್ವಲ್ಪ ಕುಟ್ಕೊಂಡ್ಬಿಟ್ಟೆ. ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇನ್ನು ಇದನ್ನು ಪುಡಿ ಮಾಡ್ಕೊಂಡಿದ್ದಾದಮೇಲೆ ತರಕಾರಿನೂ ಕೂಡ ಕಟ್ ಮಾಡಿ ಇಟ್ಕೊಂಡೆ. ಮಾಮೂಲಿಯಾಗಿ ಫ್ರೈಡ್ ರೈಸ್ಗೆ ಏನೇನೆಲ್ಲ ಹಾಕ್ತೀವಿ ನೋಡಿ, ಈರುಳ್ಳಿ, ಕ್ಯಾಪ್ಸಿಕಮ್ ಮತ್ತು beans, cabbage, spring onion, carrot, ಕರ್ಬೇವಿನ ಸೊಪ್ಪು ಇಷ್ಟನ್ನು ತೊಗೊಂಡಿರೋ ಅಂಥದ್ದು. ಸ್ವಲ್ಪ ಕ್ವಾಂಟಿಟಿಲೇ ತೊಗೊಂಡಿದ್ದೀನಿ ಎಲ್ಲನೂ ಕೂಡ. ಇನ್ನು ಈ ಎಗ್ ಫ್ರೈಡ್ ರೈಸ್ಗೆ ಈ ಮಸಾಲೆ ಮುಖ್ಯವಾಗಿ ಬೇಕಾಗಿರೋದು ಏನಂದರೆ ಒಂದು 8ರಿಂದ 9 ತಿರುಕಲು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, 2 ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಬೇಕು. ಈ ಮಸಾಲೆನೇ ಈ ಎಗ್ ರೈಸ್ಗೆ ಅಥವಾ ಫ್ರೈಡ್ ರೈಸ್ಗೆ ಎಕ್ಸ್ಟ್ರಾ ರುಚಿ ಕೊಡೋದು ಅಂತಲೇ ಹೇಳ್ಬೋದು. ಮಾಮೂಲಿಯಾಗಿ ನೀರು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಒಂದು ಕಡಾಯಿಗೆ ಒಂದು ಸ್ಪೂನ್ ಆಗೋವಷ್ಟು ಎಣ್ಣೆ ಸೇರಿಸ್ಬಿಟ್ಟು ಒಂದು 5 ಮೊಟ್ಟೆ ಅಂತ ಹೇಳಿದ್ನಲ್ಲ, ಆ ಮೊಟ್ಟೆಗೆ ಒಂಚೂರು ಉಪ್ಪು ಹಾಗೆ ಪೆಪ್ಪರ್ ಪುಡಿ ಇಷ್ಟನ್ನು ಕೂಡ ಸೇರಿಸ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಬೇಕು. ನಾವು ಮಾಮೂಲಿಯಾಗಿ ಎಗ್ ಫ್ರೈಡ್ ರೈಸ್ನೆಲ್ಲ ಮಾಡ್ಕೊಳ್ಳುವಾಗ ಮೊಟ್ಟೆನ ಹುರ್ಕೊಳ್ತೀವಿ ನೋಡಿ, ಆ ಥರ ಹುರಿದ್ಬಿಟ್ಟು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡ್ತಿರ್ಬೋದು ನೀವು, ಸ್ವಲ್ಪ ನಾನು ದಪ್ಪ ದಪ್ಪಗೇ ಹುರ್ಕೊಂಡಿದ್ದೀನಿ, ಅಂದರೆ ನುಣ್ಣಗೆ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ ಜಾಸ್ತಿ. ಇವಾಗ ಅದೇ ಕಡಾಯಿಗೆ ಎಣ್ಣೆ, ಒಂದು ಸಣ್ಣ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಾಗೆ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದರಲ್ಲಿ ಕ್ಯಾರೆಟು ಮತ್ತು ಬೀನ್ಸು ಇಷ್ಟನ್ನು ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಬೀನ್ಸ್ನ ಒಂಚೂರು ಕ್ರಂಚಿ ಆಗೋವರೆಗೂ ಹುರ್ಕೊಳ್ತೀನಿ ಅಷ್ಟೇ, ತೀರಾ ಬೇಯಿಸ್ಲಿಕ್ಕೆಲ್ಲ ಹೋಗಲ್ಲ. ಅದನ್ನು ಸ್ವಲ್ಪ ಇವಾಗ ಸೈಡಿಗೆ ಇಟ್ಬಿಟ್ಟು ನಾವು ಗ್ರೈಂಡ್ ಮಾಡಿಟ್ಕೊಂಡಿದ್ದೆ ನೋಡಿ ಗ್ರೀನ್ ಮಸಾಲೆ, ಅದನ್ನು ಇವಾಗ ಸೇರಿಸ್ಕೊಂಡು ಒಂಚೂರು ಹಂಗೆ ಹಸಿ ವಾಸನೆ ಹೋಗೋ ಥರ ಹುರ್ಕೊಳ್ತಾ ಇದ್ದೀನಿ. 1ರಿಂದ 1.5 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ತರಕಾರಿಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮತ್ತೆ ಹುರ್ಕೊಳ್ಳೋದು. ಇದು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಕ್ಯಾಬೇಜ್ ಇಟ್ಕೊಂಡಿದ್ದು ನೋಡಿ, ಆ ಕ್ಯಾಬೇಜ್ನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕ್ಯಾರೆಟ್ ಮತ್ತು ಬೀನ್ಸ್ ಜೊತೆಗೇ ಕ್ಯಾಬೇಜು ಮತ್ತು ಕ್ಯಾಪ್ಸಿಕಮ್ನ ಸೇರಿಸ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಅದು ಸ್ವಲ್ಪ ಜಾಸ್ತಿ ಕುಕ್ಕಾಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆಮೇಲೆ ಸೇರಿಸ್ಕೊಳ್ತೀನಿ. ಇಷ್ಟನ್ನು ಹಾಕ್ಕೊಂಡು ಒಂಚೂರು ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ನಾವು ಪೌಡರ್ ಮಾಡಿಟ್ಕೊಂಡಿದ್ದು ನೋಡಿ, ಮೆಣಸು ಜೀರಿಗೆನೆಲ್ಲನೂ ಸೇರಿಸ್ಬಿಟ್ಟು ಅದರಲ್ಲಿ ಅರ್ಧದಷ್ಟು ಪುಡಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದಮೇಲೆ ಒಂಚೂರು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಆ ರೈಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ರೈಸ್ನ ಸ್ವಲ್ಪ ಉದ್ರುದ್ರಾಗಿ ಮಾಡ್ಕೊಳ್ಬೇಕು, ಚೆನ್ನಾಗಿರುತ್ತೆ. ರೈಸ್ ಮೇಲೆ ಸ್ವಲ್ಪ ಮಿಕ್ಕಿತ್ತಲ್ಲ ಪೆಪ್ಪರ್ ಪುಡಿ, ಅದನ್ನು ಸೇರಿಸ್ಕೊಂಡು ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ರುಚಿಗೆ ಎಷ್ಟು ಬೇಕು ಅಷ್ಟು ಇವಾಗ ಉಪ್ಪನ್ನ ಹಾಕ್ಕೊಂಡು ನಾವು ಆವಾಗಲೇ ಮೊಟ್ಟೆನ ಫ್ರೈ ಮಾಡಿ ಇಟ್ಕೊಂಡಿದ್ದು ನೋಡಿ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಸ್ಪ್ರಿಂಗ್ ಆನಿಯನ್ನು ಕೂಡ ಈ ಟೈಮಲ್ಲಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಎಗ್ ಫ್ರೈಡ್ ರೈಸ್ ರೆಡಿನೇ ಆಗೋಗ್ಬಿಡುತ್ತೆ. ಈ ಥರ ನೀವು ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈಚೆ ಕಡೆ ಎಲ್ಲ ಸಿಗುತ್ತೆ ನೋಡಿ, ಸೇಮ್ ಅದೇ ಥರ ಇರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಇನ್ನು ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ನ ನೀವು ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.